ಮಾಧ್ಯಮ ಮಿತ್ರರು ಹಾಗೂ ನಮ್ಮ MULBAGAL ರೈತ ಸಂಘದ ಎಲ್ಲ ಕಾರ್ಯಕರ್ತರು ಮತ್ತು ರೈತರು ನಿರಂತರವಾಗಿ ರೈತರ ಪರ, ಬಡ ರೈತ ಕೂಲಿ ಕಾರ್ಮಿಕರ ಸಮಸ್ಯೆಗಳ ಪರ ಎಲ್ಲ ನಿರಂತರವಾಗಿ ಧ್ವನಿ ಎತ್ತುತ್ತಿರುವಂತಹ ನಮ್ಮ ರೈತ ಸಂಘದಲ್ಲಿ ರಾಜ್ಯ ಪ್ರಧಾನ ಕಾರ್ಯಾಧ್ಯಕ್ಷರಾದಂತಹ ಬಂಗಾರಿ ಮಂಜಣ್ಣನವರು ಇವತ್ತು ನಾಳೆ 51ನೇ ವರ್ಷಕ್ಕೆ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಅವರ ಇವತ್ತು ಅವರಿಗೆ ಗಿಡ ಮತ್ತು ತರಕಾರಿಯನ್ನು ನೀಡುವ ಮುಖಾಂತರ ಅವರಿಗೆ ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡುವ ಜೊತೆಗೆ ಅವರು ಇದೇ ಥರ ರೈತ ಪರ ನಿರಂತರವಾಗಿ ಹೋರಾಟ ಮಾಡಲಿ. ಯಾಕಂದರೆ ಹುಟ್ಟು ಉಚಿತ, ಸಾವು ಖಚಿತ. ಮಧ್ಯದಲ್ಲಿ ನಾವೇನಾದ್ರೂ ಸಾಧನೆ ಮಾಡಿದ್ದೀರಿ ಅಂತ ಹೇಳಿದ್ರೆ ಆ ಸಾಧನೆಯೇ ನಮ್ಮ ಹಿಂದೆ ಬರೋದು. ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದಾಗ ಎಷ್ಟು ಜನ ಸೇರಿದೀವಿ ಅಂತ ಲೆಕ್ಕ ಬರ್ತದೆ. ಆದರೆ ನಾವು ಈ ನಮ್ಮ ದೇಹದಲ್ಲಿರುವ ಪ್ರಾಣ ಬಿಟ್ಟು ಹೋದಾಗ ನಮ್ಮ ನೆತ್ತೋ 4 ಜನ ಇರ್ಬೋದು, ನಮ್ಮ ಹಿಂದೆ ಆ ಕಣ್ಣೀರು ಹಾಕೋರು ಇರ್ಬೋದು, ಎಷ್ಟು ಜನ ಇದ್ದಾರೆ ಅಂತೇಳಿ ನಮ್ಮ ಆತ್ಮ ಇದ್ದರೆ ನೋಡ್ತೀವಿ. ಆದರೆ ಇವತ್ತು ಅವರು ನಿರಂತರವಾಗಿ ರೈತ ಪರ ಏನು ಕೆಲಸ ಮಾಡ್ತಾ ಇದ್ದಾರೆ, ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ. ಯಾಕಂದ್ರೆ ಹೋರಾಟಗಾರನಿಗೆ ಅಪಮಾನ, ಅವಮಾನ, ಸನ್ಮಾನ ಇದ್ದಿದ್ದೆ, ಅದರ ಬಗ್ಗೆ ಯಾವುದೇ ಟೀಕೆ ಟಿಪ್ಪಣಿ ಮಾಡಬಾರ್ದು. ಅದರಂತೆ 51ನೇ ವರ್ಷಕ್ಕೆ ಕಾಲಿಡುತ್ತಿರುವಂಥ, ವಸಂತಕ್ಕೆ ಕಾಲಿಡುತ್ತಿರುವಂಥ ನಮ್ಮ ರೈತ ಸಂಘದ ಕಟ್ಟಾಳಾದಂಥ ಬಂಗಾರ ಮಂಜಣ್ಣರವರಿಗೆ ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಬಡ ರೈತ ಕೂಲಿ ಕಾರ್ಮಿಕರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತೇಳಿ ಆಶಿಸುತ್ತಾ, ಅದರ ಜೊತೆಗೆ ಅವರಿಗೆ ಒಂದು ಕುಟುಂಬ ಇದೆ. ಆ ಕುಟುಂಬ ಯಾವ ರೀತಿ ಇರಬೇಕು ಅಂತೇಳಿ ಅವ್ರಿಗೂ ಗೊತ್ತಿರೋ ವಿಚಾರನೆ. ಅದಕ್ಕೋಸ್ಕರ ಆ ಕುಟುಂಬದ ಆಶೀರ್ವಾದನೂ ಅವ್ರ ಮೇಲೆ ಇರಲಿ, ಅವರ ಮುಂದಿನ ಜೀವನ ಸಾರ್ಥಕತೆಯಾಗಿ ಸುಖವಾದ ಭವಿಷ್ಯವಾಗಲಿ ಅಂತೇಳಿ 51ನೇ ವಸಂತದ ಹುಟ್ಟುಹಬ್ಬದ ಶುಭಾಶಯಗಳನ್ನು MULBAGAL ತಾಲೂಕಿನ ಎಲ್ಲ ರೈತ ಸಂಘದಿಂದ, ನಮ್ಮ ರಾಜ್ಯ, ಜಿಲ್ಲೆ, ತಾಲೂಕು ಎಲ್ಲ ಕಮಿಟಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಇದ್ದೀವಿ. ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.